ಶ್ರೀ ಗುರುಭ್ಯೋ ನಮಃ. ನವರಾತ್ರಿಯ ದಿನ ಒಂಬತ್ತು ದಿನಗಳನ್ನು ನವರಾತ್ರಿ ಎಂದು ಆಚರಿಸ್ತೇವೆ. ಈ ಒಂಬತ್ತು ದಿನಗಳಲ್ಲಿ ನಾವು ದೇವಿ ದುರ್ಗೆಯನ್ನು ಆರಾಧಿಸ್ತೇವೆ. ಒಂಬತ್ತು ಅವತಾರಗಳನ್ನು ತಾಳಿ ದೇವಿ ದುರ್ಗೆಯು ರಾಕ್ಷಸರನ್ನು ಸಂಹರಿಸಿದ ದಿನವಾದ್ದರಿಂದ ನವರಾತ್ರಿ ಎಂದು ಆಚರಿಸ್ತೀವಿ. ಏನಕ್ಕೆ ರಾತ್ರಿನೇ ಆಚರಿಸ್ಬೇಕು, ಬೆಳಗ್ಗೆ ಆಚರಿಸಬಾರ್ದ ಅಂತ ಕೇಳಿದ್ರೆ, ರಾತ್ರಿಯ ಯಾಮದಲ್ಲಿ ಸಕಾರಾತ್ಮಕ ಅಂಶಗಳು ನಮ್ಮ ಸುತ್ತಲೂ ಹರಿದಾಡುತ್ತಿದ್ದು, ನಾವು ದೇವರಿಗೆ ಮಾಡಿದ ಪೂಜೆ ಮತ್ತು ಭಜನೆ ಎಲ್ಲವೂ ಭಕ್ತಿ ಶ್ರದ್ಧೆಯಿಂದ ಮಾಡಿರೋ ಕಾರಣ ಅದು ದೇವಿಗೆ ಅರ್ಪಣೆ ಆಗುತ್ತೆ ಅಂತ ಒಂದು ಅಂಶವನ್ನು ಇಟ್ಕೊಂಡು ನಾವು ರಾತ್ರಿಯ ದಿನದಂದು ಆಚರಿಸ್ತೇವೆ. ಹೀಗೆ ಒಂಬತ್ತು ದಿನಗಳು ಒಂಬತ್ತು ದೇವಿಯನ್ನು ಪೂಜಿಸ್ತೇವೆ. ಇವತ್ತು ಐದನೇ ದಿನ ಅಂತ ಹೇಳಿದ್ರೆ ಸ್ಕಂದ ಮಾತೆ. ಸ್ಕಂದ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಭುಜ ಅಂತ ಅರ್ಥ. ಯಾರು ಬಲವಾದಂತಹ ಭುಜವನ್ನು ಉಳ್ ಉಳ್ಳವನೋ ಅವನೇ ಸ್ಕಂದ ಅಂತ ಹೇಳ್ತಾರೆ. ಸ್ಕಂದ ಅಂದ್ರೆ ಯಾರು ಅಂತ ಹೇಳಿದ್ರೆ ಕಾರ್ತಿಕೇಯ, ಸುಬ್ರಹ್ಮಣ್ಯ, ಹೀಗೆ ನಾನಾ ನಾಮಧೇಯಗಳಿಂದ ಪ್ರಸಿದ್ಧ ಆಗಿದ್ದಾನೆ. ಯು ಸ್ಕಂದ ಮಾತೆಯು ನಾಲ್ಕು ಹಸ್ತಗಳನ್ನು ಉಳ್ಳವಳಾಗಿದ್ದಾಳೆ. ಬಡ ಬಲಗೈ ಮತ್ತು ಎಡಗೈನಲ್ಲಿ ಕಮಲದ ಹೂವನ್ನು ಹಿಡಿದುಕೊಂಡು ಮತ್ತು ಎಡಗೈಯಲ್ಲಿ ಅಭಯ ಮುದ್ರೆಯನ್ನು ಹಿಡಿದಿದ್ದಾಳೆ. ಮತ್ತು ಬಲಗೈನಲ್ಲಿ ತನ್ನ ಪುತ್ರನಾದಂತಹ ಕಾರ್ತಿಕೇಯ ಅಂದರೆ ಸ್ಕಂದನನ್ನು ಹಿಡಿದು ಕೂತಿರುವ ದೃಶ್ಯವನ್ನು ನಾವು ಕಾಣಬಹುದು. ಮತ್ತು ಇವಳು ವಿಶುದ್ಧ ಚಕ್ರದಲ್ಲಿ ನೆಲೆ ನಿಂತಿರ್ತಾಳೆ. ಅಂತ ಹೇಳಿದ್ರೆ ನಮ್ಮ ಶರೀರವನ್ನು ಏಳು ಚಕ್ರಗಳು ನಿಗ್ರಹಿಸ್ತಿದೆ. ಅದರಲ್ಲಿ ವಿಶುದ್ಧ ಚಕ್ರ ಅಂದರೆ ಕಂಠಭಾಗದಲ್ಲಿರುತ್ತೆ. ಈ ಸ್ಥಳದಲ್ಲಿ ಸ್ಕಂದ ಮಾತೆಯು ನೆಲೆ ನಿಂತಿರ್ತಾಳೆ ಅಂತ ಹೇಳ್ತಾರೆ. ಮತ್ತೆ ಇವಳು ಸೂರ್ಯನಿ ಸೂರ್ಯನಷ್ಟೇ ಪ್ರಕಾಶಮಾನ ಪ್ರಕಾಶವನ್ನು ಹೊಂದಿರ್ತಾಳೆ. ಹಾಗೆ ಇಂದಿನ ದಿನ ನಾವು ಏನನ್ನೂ ಕೇಳಿದ್ರುವೆ ಸ್ಕಂದ ಮಾತೆ ಮಾತೆಯ ರೂಪದಲ್ಲಿ ಇದ್ದುಕೊಂಡು ನಮಗೆ ವರವನ್ನ ನೀಡ್ತಾಳೆ. ಯಾಕಂತ ಹೇಳಿದ್ರೆ ನಾವು ಸ್ಕಂದ ಮಾತೆನ ನೆನಿತಾ ಹೋದ್ರೆ ಸ್ಕಂದ ಅಂದ್ರೆ ಕಾರ್ತಿಕೇಯನನ್ನು ನೆನೆದ ರೀತಿಯೇ ಆಗುತ್ತದೆ. ಕಾರ್ತಿಕೇಯ ಅಂತ ಹೇಳಿದ್ರೆ ಸ್ಕಂದನ ವಾಹನ ನವಿಲಾಗಿರೋದ್ರಿಂದ ಸ್ಕಂದನನ್ನು ಮಯೂರ ವಾಹನ ಅಂತಲೂ ಕರೀತಾರೆ. ಹಾಗೆ ಸ್ಕಂದ ಮಾತೆಗೆ ಬಿಳಿ ಬಣ್ಣ ಅಂತ ಹೇಳಿದ್ರೆ ತುಂಬಾ ಇಷ್ಟ. ಆ ಮತ್ತೆ ಇವಳ ವಾಹನ ಸಿಂಹವಾಗಿದೆ. ಹೀಗೆ ಶ್ರೀಕೃಷ್ಣನು ಹೇಳ್ತಾನೆ, ಎಲ್ಲೆಡೆ ದೇವರಿರ್ತಾರೆ, ಎಲ್ಲೂ ದೇವರು ಇಲ್ಲದ ಸ್ಥಳವೇ ಇಲ್ಲ ಅಂತ. ಹಾಗೆ ಸಂಸ್ಕೃತದಲ್ಲೂ ಹೇಳ್ತಾರೆ, ತೇನ ವಿನ ತೃಣಮಪಿ ನಚಲತಿ ಅಂತ. ಅಂದ್ರೆ ದೇವರ ಅನುಗ್ರಹವಿಲ್ಲದೇನೆ ಒಂದು ಹುಲ್ಲು ಕಡ್ಡಿಯು ಕೂಡ ಅಲುಗಾಡುವುದಿಲ್ಲ ಅಂತ. ಹಾಗೆಯೇ ಇಂದಿನ ಜಗತ್ತಿನಲ್ಲಿ ಅಂದ್ರೆ ಸಮಾಜದಲ್ಲಿ ಯಾವುದೇ ಪರಿವರ್ತನೆ ಆಗಲಿ, ಯಾವುದೇ ಏನೇ ಅಂಶಗಳು ಬದಲಾವಣೆಗಳಾದರೂ ಕೂಡ ಅದು ದೇವಿ ಅಥವಾ ದೇವರ ಅನುಗ್ರಹದಿಂದಲೇ ಅಂತ ಸಂಸ್ಕೃತದಲ್ಲಿ ಪ್ರಾಜ್ಞರು ಹೇಳ್ತಾರೆ. ಹೀಗೆ ಕನ್ನಡದ ಭಗವದ್ಗೀತಾ ಅಂತಲೇ ಪ್ರಸಿದ್ಧವಾಗಿರುವ ಮಂಕುತಿಮ್ಮನ ಕಗ್ಗದಲ್ಲೂ ಅದ್ಭುತವಾಗಿ ವರ್ಣಿಸಿದ್ದಾರೆ. ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು, ಮಹಿಮೆ ಕಾಂಬೊಡೆ ನಿನಗೆ ಸಂಸಾರವಿರಬೇಕು ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಸಾಮಾನ್ಯ ರೂಪದಲ್ಲಿ ಯಾವತ್ತೂ ದೇವರು ನಾಲ್ಕು ಭುಜಗಳನ್ನ ಅಥವಾ ಹದಿನೆಂಟು ಭುಜಗಳನ್ನ ಮತ್ತೆ ದೊಡ್ಡದಾಗಿ ಕುಂಕುಮನ ಇಟ್ಕೊಂಡು ನಮ್ಮ ಮುಂದೆ ಬಂದು ಪ್ರತ್ಯಕ್ಷ ಆಗೋದಿಲ್ಲ. ಸಾಮಾನ್ಯ ರೂಪದಲ್ಲಿ ಎಲ್ಲ ಮನುಷ್ಯರಂದ್ರೆ ಸಾಮಾನ್ಯವಾದಂತಹ ಮನುಷ್ಯರ ರೂಪದಲ್ಲಿ ಆ ಇರ್ತಾಳೆ. ಮತ್ತೆ ಸಂಸಾರಿ ವೇಷದಲ್ಲಿ ಸಾಮಾನ್ಯವಾಗಿ ಬರಬಹುದು, ಮತ್ತೆ ಗೃಹಸ್ಥನ ವೇಷದಲ್ಲಾದ್ರೂ ಬರ್ಬೋದು. ಸ್ವಾಮಿ ಅಂದ್ರೆ ದೇವರು ನನ್ ನಮ್ಮ ಜೊತೆ ಇರ್ತಾನೆ. ಯಾವಾಗ ನಾವು ಅವಳ ಅವಳನ್ನ ಅಥವಾ ಅವನನ್ನ ನಾವು ಆ ಮಹಿಮೆಯಿಂದ ನಾವು ಅರ್ಥ ಮಾಡ್ಕೋತೀವೋ ಆಗ ಮಾತ್ರ ದೇವರ ಮೇಲೆ ಭಕ್ತಿ ಬರಕ್ಕೆ ಸಾಧ್ಯ ಅಂತ ಡಿ ವಿ ಜಿ ಅವರು ಹೇಳ್ತಾರೆ. ಇದಕ್ಕೆ ಒಂದು ಕಥೆ ಸುಪ್ರಸಿದ್ಧವಾಗಿದೆ. ಏನಪ್ಪ ಅಂತ ಹೇಳಿದ್ರೆ, ಒಂದೂರಲ್ಲಿ ಒಂದು ಅಜ್ಜಿ ಇರ್ತಾಳೆ. ಅಜ್ಜಿ ಯಾವಾಗಲೂ ವಿಷ್ಣುನ ತುಂಬಾ ಸತಿ ಧ್ಯಾನ ಮಾಡ್ತಿರ್ತಾಳೆ, ವಿಷ್ಣುನೇ ನಂಬಿರ್ತಾಳೆ. ಪ್ರತಿದಿನ ವಿಷ್ಣು ಇಲ್ದೆ ನಾವು ಬದುಕೆ ಸಾಕ್ತಿರೋದಿಲ್ಲ. ಹೀಗೆ ಒಂದಿನ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರವಾಹ ಬರುತ್ತೆ. ಪ್ರವಾಹದಲ್ಲಿ ಪ್ರವಾಹ ಅಂದ್ರೆ ಎಲ್ಲರಿಗೂ ಗೊತ್ತಿರೋ ಕಾರಣ ಎಲ್ಲರೂ ಓಡೋಗ್ತಾರೆ, ಎಲ್ಲ ಊರ್ ಬಿಟ್ಟು ಓಡೋಗ್ತಾರೆ. ಆಮೇಲೆ ಏನಾಗುತ್ತೆ, ಅಜ್ಜಿ ಮಾತ್ರ ಮನೆಯಲ್ಲೇ ಕೂರ್ತಾಳೆ, ಧ್ಯಾನ ಮಾಡ್ಕೊಂಡು ನನಗೆ ವಿಷ್ಣು ಇದ್ದಾನೆ ರಕ್ಷಿಸ್ತಾನೆ, ವಿಷ್ಣು ಇದ್ದಾನೆ ರಕ್ಷಿಸ್ತಾನೆ ಅಂತ ಹೇಳ್ಕೊಂಡೆ ಕೂರ್ತಾಳೆ. ಮೊದಲು ಸ್ವಲ್ಪ ಜನ ಬಂದು ಅಜ್ಜಿನ ಹೇಳ್ ಅಜ್ಜಿಗೆ ಹೇಳ್ತಾರೆ, ಬಾ ಅಜ್ಜಿ ಹೋಗೋಣ ಬೇರೆ ಊರಿಗೆ, ಇಲ್ಲಿ ಪ್ರವಾಹ ಬರ್ತಿದೆ, ನೀನ್ ಸಾಯ್ತೀಯ ಅಂತ. ಆಗ ಅಜ್ಜಿ ಹೇಳ್ತಾಳೆ, ಇಲ್ಲ ನನಗೆ ವಿಷ್ಣು ಕಾಪಾಡ್ತಾನೆ, ನಾನು ಬರೋದಿಲ್ಲ, ನೀನು ಹೋಗಿ ಅಂತ ಕಳಿಸ್ತಾಳೆ. ಆ ಇನ್ನೂ ಜಾಸ್ತಿ ಪ್ರವಾಹ ಆಗತ್ತೆ, ಅಜ್ಜಿ ಮಂಡಿ ತನಕನೂ ಬರುತ್ತೆ ನೀರು. ಆಗ ಆ ಹಡಗಿಂದ ಸ್ವಲ್ಪ ಜನ ಬಂದು ಹಡಗಿನ ಹಡಗಿನಲ್ಲಿದ್ದ ಮನುಷ್ಯರು ಹೇಳ್ತಾರೆ, ಅಜ್ಜಿ ಬಾ ಅಜ್ಜಿ ಕರ್ಕೊಂಡು ಹೋಗ್ತೀವಿ, ಬೇರೆ ಊರಿಗೆ ದಾಟಿಸ್ತೀವಿ ಅಂತ. ಆಗ್ಲೂ ಅಜ್ಜಿ ಹಾಗೆ ಹೇಳ್ತಾಳೆ. ಮತ್ತೆ ಎಷ್ಟೇ ಪ್ರಾರ್ಥಿಸ್ಕೊಂಡ್ರು ಅಜ್ಜಿ ಬರ್ಲಿಲ್ಲ. ಅದಕ್ಕೆ ಅವರು ಹಡಗ್ನವರು ಹೋಗ್ತಾರೆ. ಮೂರನೇ ಬಾರಿ ಇನ್ನೂ ಜಾಸ್ತಿ ಆಗುತ್ತೆ. ಆಗ ಹೆಲಿಕಾಪ್ಟರ್ ಬಂದು ಹೆಲಿಕಾಪ್ಟರ್ನೊಳಗಿದ್ದ ಮನುಷ್ಯರು ಹೇಳ್ತಾರೆ, ಬಾ ಅಜ್ಜಿ ಈಗ ಅಂತ ಏನೇನೋ ಹಾಕ್ತಾರೆ. ಆಗ ಅಜ್ಜಿ ಹತ್ತಕ್ಕೆ ಒಪ್ಪೋದಿಲ್ಲ, ನಾ ನನಗೆ ವಿಷ್ಣು ಬಂದು ಕರ್ಕೊಂಡು ಹೋಗ್ತಾನೆ, ನೀವ್ಯಾರು ನನಗೆ ಸಹಾಯ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕಳಿಸ್ತಾಳೆ. ಹೀಗೆ ಪ್ರವಾಹ ಜಾಸ್ತಿಯಾಗಿ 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 ಕೊನೆಗೆ ಅಜ್ಜಿ ಮರಣವನ್ನ ಅಪ್ತಾಳೆ. ಆಮೇಲೆ ಅವಳು ಸ್ವರ್ಗಲೋಕಕ್ಕೆ ಹೋಗಿ ವಿಷ್ಣು ವಿಷ್ಣುಗೆ ಬೈಕೊಂಡು ಹೇಳ್ತಾಳೆ, ನಾನು ಅಷ್ಟು ನಿನಗೆ ಧ್ಯಾನ ಮಾಡಿದೆ, ಎಲ್ಲ ಮಾಡಿದೆ, ಆದರೆ ನನಗೆ ನೀನು ಏನು ಕೊಟ್ಟೆ, ಸಾವನ್ನು ಕೊಟ್ಟೆ, ನೀನು ಏನಕ್ಕೆ ನಂಬುದ್ನೋ ಅಂತ ಹೇಳಿದಾಗ ವಿಷ್ಣು ಅದ್ಭುತವಾಗಿ ಉತ್ತರಿಸ್ತಾನೆ, ನಿನಗೆ ನಾನು ಯಾವಾಗಲೂ ಚತುರ್ಭುಜವಾಗಿಯೇ ಚ ಸುದರ್ಶನ ಚಕ್ರನ ಇಟ್ಕೊಂಡೇ ಬರ್ ಬಂದರೆ ನೀನು ದೇವರು ಅಂತ ಅಂದ್ಕೊಂಡಿದ್ದೆ, ಆದರೆ ನಾನು ಮನುಷ್ಯ ರೂಪದಲ್ಲಿ ಬಂದು ಕಾಪಾಡೋಕ್ಕೆ ಪ್ರಯತ್ನ ಪಟ್ಟೆ, ಮತ್ತು ಹಡಗಿನ ರೂಪದಲ್ಲಿ ಬಂದು ಕಾಪಾಡೋಕ್ಕೆ ಪ್ರಯತ್ನ ಪಟ್ಟೆ, ಹಾಗೆ.
ಹೆಲಿಕಾಪ್ಟರ್ ಮೂಲಕ ಬಂದು ಕಾಪಾಡೋಕ್ಕೆ ಪ್ರಯತ್ನ ಪಟ್ಟೆ, ಆದರೆ ನೀನು ನನ್ನ ನನ್ನ ಪ್ರಯತ್ನಕ್ಕೆ ನೀನು ಕೈಯನ್ನು ಜೋಡಿಸ್ಲಿಲ್ಲ, ನನಗೆ ಸಾಕಾಯಿತು, ಅದಕ್ಕೆ ನಿನ್ನ ಕೈ ಬಿಟ್ಟೆ ಅಂತ ಹೇಳ್ತಾರೆ. ಇದು ಕಥೆ. ಆದರೆ ನಾನು ಕಣ್ಣಾರೆ ಕಂಡಂತಹ ಒಂದು ಘಟನೆ ಇದೆ. ಏನಂತ ಹೇಳಿದ್ರೆ, ನನ್ನ ಅಪ್ಪ ನನ್ನ ನನ್ನನ್ನು ನೋಡೋಕ್ಕೆ ಗುರುಕುಲಕ್ಕೆ ಬಂದಿದ್ದರು. ಗುರುಕುಲದಿಂದ ನನ್ನನ್ನು ನೋಡಿ ಆರು ಗಂಟೆ ಸುಮಾರಾಗಿತ್ತೇನೋ, ಇನ್ನೇನು ಮನೆಗೆ ಬರೋ ಹೊತ್ತಿಗೆ ದಾರಿ ಮಧ್ಯದಲ್ಲಿ ಪೆಟ್ರೋಲ್ ಖಾಲಿಯಾಗಿ ಪೆಟ್ರೋಲ್ ಖಾಲಿಯಾಗಿ ಅದು ಕಾರ್ ನಿಂತುಬಿಡುತ್ತೆ. ಆಗ ಪಕ್ಕದಲ್ಲಿ ಪೆಟ್ರೋಲ್ ಬ ಬಂಕ್ ಇಲ್ಲ, ಏನೂ ಇಲ್ಲ. ಆಗ ದಾರಿ ಮಧ್ಯದಲ್ಲಿ ಹೋಗುವಂಥ ಒಬ್ಬರು ಸಹಾಯ ಮಾಡ್ತಾರೆ ಅಪ್ಪಂಗೆ. ಎಲ್ಲೂ ದೇವರಿಲ್ಲ ಆ ಸಮಯದಲ್ಲಿ. ಆ ದಾರಿ ಮಧ್ಯದಲ್ಲಿ ಹೋಗುವಂಥ ಸಹಾಯ ಮಾಡಿದವರೇ ದೇವ್ರ ರೂಪವಾಗಿ ಬ ಬಂದು ನಮಗೆ ಸಹಾಯ ಮಾಡ್ತಾರೆ. ಹಾಗೆ ಎಲ್ಲ ಕಡೆಯಲ್ಲೂ ದೇವ್ರು ಇದ್ದೇ ಇರ್ತಾನೆ. ನಾವು ಯಾವಾಗ ದೇವಿನ ಅಥವಾ ದೇವರನ್ನ ನಮ್ ನಂಬಿಕೆ ಇಟ್ಟು ಪೂಜೆ ಮಾಡ್ತೀವೋ ಆವಾಗ ಮಾತ್ರ ದೇವ್ರು ಒಲಿತಾರೆ. ದೇವರಂದರೆ ಕೇವಲ ಬೈ ಬೈಕೊಳಕ್ಕಷ್ಟೇ ಇಲ್ಲ, ಅಥವಾ ನಮ್ಮ ಕಷ್ಟಗಳನ್ನ ಕೇಳೋಕ್ಕಷ್ಟೇ ಇಲ್ಲ ದೇವರು. ದೇವರು ನಮ್ಮ ಸಂತೋಷದಲ್ಲೂ ಇದ್ದಾನೆ. ಎಷ್ಟೋ ಜನ ಈ ಜಗತ್ತಿನಲ್ಲಿ ಮಾಡೋದಷ್ಟೇ, ಏನಾದರೂ ಕಷ್ಟ ಆಯ್ತಾ, ಈ ದೇವರು ಇಷ್ಟೇ, ನನಗೇನೂ ಸಹಾಯ ಮಾಡೋದಿಲ್ಲ ಅಂತ ಬೈತಾರೆ. ಮತ್ತೇನಾದ್ರು ಬೇಕಾ, ಆಸ್ತಿ ಅಂತಸ್ತು ಏನಾದ್ರು ಬೇಕಂದರೆ ನನಗೆ ಅದು ಕೊಡಪ್ಪ ಇದು ಕೊಡಪ್ಪ ಅಂತ ಕೇಳ್ತಾರೆ ಹೊರತು ಒಮ್ಮೆನೂ ಕೇಳಿಲ್ಲ ನನ್ನ ನನ್ನ ಹೃದಯದಲ್ಲಿ ನಿನ್ನನ್ನು ಇರಿಸ್ಕೋತೀನಿ ಬಾ, ನನ್ನ ಹೃದಯದಲ್ಲಿ ಕೂತ್ಕೊ ಅಂತ ಒಮ್ಮೆನೂ ಒಬ್ಬ ಭಕ್ತನೂ ಕೂಡ ಕೇಳೋದಿಲ್ಲ. ಮತ್ತು ಎಲ್ಲ ಬೇಜಾರು ಬಂದಾಗೆಲ್ಲ ಹೇಳ್ಕೊತಾರೆ, ಆದರೆ ಸಂತೋಷ ಏನಾದ್ರು ಬಂದಾಗ ಕೂಡ ಸಂತೋಷ ಬಂದರೆ ದೇವರು ಇದ್ದಾನೆ ಅಂತಲೇ ಮರ್ತ್ಬಿಡ್ತಾರೆ. ಅದಕ್ಕೆ ಬಸವಣ್ಣನವರು ಕೂಡ ಅದ್ಭುತವಾಗಿ ಹೇಳಿದ್ದಾರೆ, ಬಡತನ ಬಂದಾಗ ಕುಗ್ಬೇಡ, ಸಿರಿತನ ಬಂದಾಗ ಹಿಗ್ಬೇಡ ಅಂತ. ಬಡತನ ಅಂತ ಹೇಳಿದ್ರೆ ಈ ಅಂಶಕ್ಕೆ ನಾವು ಹೋಲಿಸ್ಕೋಬೇಕಂದ್ರೆ, ಬಡತನ ಅಂತ ಹೇಳಿದ್ರೆ ಆ, ದುಃಖ ಅಂತ ಅರ್ಥ, ಸಿರಿತನ ಅಂತ ಹೇಳಿದ್ರೆ ಸುಖ ಅಂತ ಅರ್ಥ. ಬಡತನ ಬಂದಾಗ ದೇವ್ರ ಹತ್ರ ನನಗೆ ಈ ಕಷ್ಟ ಬಂದಿದೆ ಪರಿಹಾರ ಮಾಡು ಅಂತ ಎಲ್ಲ ಕೇಳ್ಕೊತೀವಿ. ದೇವರು ಆಯಿತು ಅಂತ ಎಲ್ಲ ಸಹಾಯ ಮಾಡಿರ್ತಾನೆ. ಅದೇ ಅದು ಸುಖ ಪ್ರಾಪ್ತಿಯಾದಾಗ ದೇವ್ರಿಗೆ ಬಂದು ಒಂದು ಧನ್ಯವಾದ ಕೂಡ ಹೇಳೋದಿಲ್ಲ. ಅದೇ ಏನಾರು ಆ ದೇವಿ ಏನಾರು ಅಥವಾ ದೇವ್ರು ನಮ್ಗೆ ಏನಾರು ಮಾಡದೆ ಹೋದರೆ ದೇವ್ರು ಕೆಟ್ಟವನು ಅಂತ ಮಾತಲ್ಲಿ ಬರುತ್ತೆ ಹೊರತು ಇಷ್ಟು ದಿನ ನಮಗೆ ಸಹಾಯ ಮಾಡಿದ್ದಾನೆ ಅಂತ ಯಾವ ಮನುಷ್ಯ ಕೂಡ ಹೇಳೋದಿಲ್ಲ. ಹೀಗೆ ದೇವಿಯ ಮಹಾತ್ಮೆ ತುಂಬ ಅಗಾಧವಾದದ್ದು. ಆ ದೇವಿಯಲ್ಲಿ ಆದಿಶಕ್ತಿ ಆದಿಶಕ್ತಿಯು ಪರಮವಾಗಿದ್ದಾಳೆ, ಮತ್ತು ಅವಳೇ ಇಡೀ ಜಗತ್ತನ್ನು ಸೃಷ್ಟಿಸಿದ್ದಾಳೆ. ಮತ್ತು ಪರಬ್ರಹ್ಮ ಮತ್ತು ಆದಿಶಕ್ತಿ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಅಂತ ಹೇಳ್ತಾರೆ. ಮತ್ತು ನಾವು ಪ್ರತಿದಿನ ದೇವ್ರ ಹತ್ರ ಹೋಗಿ ಕೇಳ್ಕೊತೀವಿ, ಆಸ್ತಿ ಕೊಡಪ್ಪ, ಅಂತಸ್ತಿ ಅಂತಸ್ತು ಕೊಡಪ್ಪ ಅಂತ ಇಲ್ಲ. ಆದರೆ ನಾವು ಸಾಯ್ಬೇಕಾದ್ರೆ ಆಸ್ತಿ ಬರೋದಿಲ್ಲ, ಅಂತಸ್ತು ಬರೋದಿಲ್ಲ, ಏನೂ ಕೂಡ ಬರೋದಿಲ್ಲ. ಅದೇ ನಮ್ಮ ಜೊತೆ ಬರೋದು ನಾವು ಗಳಿಸಿದ ಮಾನವೀಯ ಗುಣಗಳಾಗಿರಬಹುದು, ನಾವು ಗಳಿಸಿದ ಹೆಸರು ಮಾತ್ರ ನಮ್ಮ ಜೊತೆ ಬರೋದು. ಅದಕ್ಕೆ ನಾವು ಪ್ರತಿದಿನ ದೇವ್ರ ಹತ್ರ ಬಂದು ನಮಗೆ ವಿದ್ಯಾರ್ಥಿಗಳಾಗಿದ್ರೆ ಭಕ್ತಿ ಶ್ರದ್ಧೆ ಜ್ಞಾನನ ಕೊಡು, ಮತ್ತು ಗೃಹಸ್ಥರಾಗಿದ್ರೆ ನನಗೆ ದೇವ್ ನಿನ್ನ ಮೇಲೆ ಜಾಸ್ತಿ ಒಲವನ್ನು ಕೊಡು, ಹಾಗೆ ವಾನಪ್ರಸ್ಥ ಸನ್ಯಾಸಾಶ್ರಮಕ್ಕೆ ಹೋಗಿದ್ರೆ ನಿನ್ನ ನಿನ್ನ ಮೇಲೆ ನನಗೆ ಜಾಸ್ತಿ ಭಕ್ತಿ ಬರೋ ಹಾಗೆ ಮಾಡು ಅಂತೆಲ್ಲ ಕೇಳಿಕೊಂಡು, ಮತ್ತು ಯಾವಾಗಲೂ ನನ್ನ ಜೊತೆನೇ ಇರು ಅಂತ ಕೇಳಿದ್ರೆ ದೇವರು ಇಲ್ಲ ಅಂತ ಹೇಳೋದಿಲ್ಲ. ಒಮ್ಮೊಮ್ಮೆ ಪರೀಕ್ಷೆ ಮಾಡ್ತಾನೆ, ನಿನಗೆ ನನ್ನ ಮೇಲೆ ಭಕ್ತಿ ಇದೆಯಾ ಅಂತೆಲ್ಲ ಪರೀಕ್ಷೆ ಮಾಡ್ತಾನೆ. ಆ ಪರೀಕ್ಷೆಲೆಲ್ಲ ಗೆದ್ಕೊಳ್ತಾ ಬಂದರೆ ಯಾವತ್ತೂ ನಮ್ಮ ಜೊತೆನೇ ದೇವ್ರು ಇದ್ದೇ ಇರ್ತಾರೆ. ಹಾಗೆ ಕರ್ಮಣ್ಯೇ ವಾಚಿಕಾರಸ್ತೆ ಅಂತ ಶ್ಲೋ ಶ್ಲೋಕ ಇದೆ ಭಗವದ್ಗೀತೆಯಲ್ಲಿ. ಅಂತ ಹೇಳಿದ್ರೆ ನಾವು ಎಷ್ಟು ಕರ್ಮನ ಮಾಡ್ತೀವೋ ಅದಕ್ಕೆ ಫಲಾಪೇಕ್ಷೆನ ಪಡಿ ನಿರೀಕ್ಷಿಸಬಾರ್ದು. ಯಾವಾಗ ಫಲಾಪೇಕ್ಷೆನ ನಿರೀಕ್ಷಿಸೋದಿಲ್ಲ ಆಗ ಮಾತ್ರ ದೇವರು ನಮಗೆ ಸಹಾಯ ಮಾಡ್ತಾನೆ. ಹೇಗಂತ ಹೇಳಿದ್ರೆ, ನಾವು ಒಬ್ರು ಒಂದು ವ್ಯಕ್ತಿಗೆ ಹಣನ ಕೊಟ್ಟಿರ್ತೀವಿ. ಆ ಹಣ ಕೊಟ್ಟಿರ್ಬೇಕಾದ್ರೆ ಇವರು ಮುಂದೆ ಒಂದಿನ ನನಗೆ ಸಹಾಯ ಮಾಡಬೇಕು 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 ಅಂತ ಹೇಳಿ ಚಿಂತನೆಯಿಂದ ಹಣನ ಕೊಟ್ಟಿದ್ರೆ ಆ ಹಣ ವಾಪಸ್ ನಮಗೆ ಬರೋದಿಲ್ಲ. ಅದೇ ನಾವು ಏನಪ್ಪ ಅಂತ ಹೇಳಿದ್ರೆ ಕೊಡ್ತಿದೀವ, ಇದು ದೇವ್ರ ಕಾರ್ಯಕ್ಕೆ ಹೋಗ್ತಿದೀವಿ, ಯಾವುದೇ ಕಾರ್ಯಕ್ಕೆ ಹೋಗ್ಲಿ ನಾವು ನಮ್ಮ ಕೈಯಿಂದ ಕೊಡ್ತಿದೀವಿ ಅಂತ ಕೊಟ್ಟರೆ, ಸಹಾಯ ಮಾಡಿದ್ರೆ ಅಥವಾ ಬಡವರಿಗೆ ಯಾರಿಗಾರು ಸಹಾಯ ಮಾಡಿದ್ರೆ ಯಾವುದೋ ರೂಪದಲ್ಲಿ ಯಾವುದೋ ಒಂದು ಕಟ್ ಕಷ್ಟದ ಸಂದರ್ಭದಲ್ಲಿ ಆ ಆ ಹಣ ನಮಗೆ ವಾಪಸ್ಸಾಗಿ ನಮಗೆ ಪ್ರತ್ಯುಪಕಾರವಾಗಿ ಬರುತ್ತೆ. ಹಾಗೆ ಒಂದು ಕೆಲಸನ ಮಾಡಬೇಕಾದ್ರೆ ಯಾವುದೇ ಫಲಾಪೇಕ್ಷೆಯನ್ನು ಇಟ್ಕೋಬಾರ್ದು. ಯಾವ ನಾನು ಕೂಡ ಪ್ರಯತ್ನ ಮಾಡ್ತಿದ್ದೀನಿ, ಕೇವಲ ಭಾ ಹೇಳ್ತಿದ್ದೀನಿ ಅಂತ ಅಲ್ಲ, ನಾನು ಹೇಳೋ ಹಿಂದೆ ತುಂಬ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಕೂಡ ಪ್ರತಿ ಪ್ರತಿ ದೃಶ್ಯದಲ್ಲೂ ಕೂಡ ನನ್ನ ಇಷ್ಟ ದೇವತೆನ ಕಾಣಲು ಪ್ರಯತ್ನ ಮಾಡ್ತಿದ್ದೀನಿ. ಕೆಲವೊಮ್ಮೆ ಆಗೋದಿಲ್ಲ, ಕೆಲವೊಮ್ಮೆ ಅದು ಹೋಗ್ಬಿಡುತ್ತೆ. ಆದರೂ ಅದನ್ನೆಲ್ಲ ದೂರ ಹಾಕಿ ಎಲ್ಲದರಲ್ಲೂ ನನ್ನ ದೇವಿ ಇದ್ದಾಳೆ ಅಂತ ನಾನು ತಿಳ್ಕೊತಿದ್ದೀನಿ. ಹಾಗೆ ಒಬ್ರೊಬ್ರು ಅನ್ಕೋತಾರೆ ಒಳ್ಳೇದ್ರಲ್ಲಿ ಅಷ್ಟೇ ದೇವ್ರಿದ್ದಾರೆ, ಕೆಟ್ಟದ್ರಲ್ಲಿ ದೇವ್ರು ಇಲ್ವೇ ಇಲ್ಲ ಅಂತ ಅನ್ಕೋತಾರೆ. ಆದರೆ ನಾವು ಅನ್ಕೋತೀವಿ, ಈಗ ನಾವು ಶೌಚಾಲಯಕ್ಕೆ ಹೋಗಿರ್ತೀವಿ, ಈಗ ನಮ್ಮ ಭಾವನೆಯಲ್ಲಿ ಏನಿದೆ, ಶೌಚಾಲಯ ಕೆಟ್ಟ ಜಾಗ, ಅಲ್ಲಿ ದೇವ್ರ ಜಪ ಮಾಡಬಾರ್ದು, ದೇವ್ರ ನಾಮಸ್ಮರಣೆ ಮಾಡಬಾರ್ದು ಅಂತ ಇದೆ. ಈಗ ಶೌಚಾಲಯಕ್ಕೆ ಹೋಗಿರ್ತೀವಿ, ಅಲ್ಲಿ ನಾಗರಹಾವು ಬಂದಿದೆ, ನಾಗರಹಾವು ಬಂದಾಗ ಯಾರು ಇಲ್ಲ ನಮ್ಮ ಪಕ್ಕದಲ್ಲಿ, ಇಡೀ ಆ ಶಾಂತವಾಗಿದೆ, ಇನ್ಯಾರು ಇಲ್ಲ ನಮ್ಮ ರಕ್ಷಿಸಕ್ಕೆ. ಆಗ ನಮ್ಮ ಕೈ ಹಿಡಿಯೋದು ಯಾರು? ದೇವ್ರು ಮಾತ್ರ. ಆಗ ದೇವ್ರ ನೆನಪಾಗುತ್ತೆ. ಆಗ ನಮಗೆ ನೆನಪಾಗೋದಿಲ್ಲ ಶೌಚಾಲಯ ಕೆಟ್ಟ ಜಾಗ, ಅಲ್ಲಿ ಮಾಡಬಾರ್ದು ಅಂತ. ಅದಕ್ಕೆ ಯಾವುದೇ ಒಂದು ಕೆಟ್ಟ ಜಾಗ ಅಂತ ಅನ್ನೋದು ಇಲ್ಲ, ಎಲ್ಲ ಜಾಗನೂ ಶುದ್ಧ ಸ್ಥಳವೇ. ನಮ್ಮ ಮನಸ್ಸಿಗೆ ಯಾವ ರೀತಿಯಾದಂತಹ ಭಾವನೆನ ನಾವು ಇಟ್ಕೋತೀವೋ ಅವಾಗ ಮಾತ್ರ ಇದು ಕೆಟ್ಟದ್ದು, ಇದು ಒಳ್ಳೆಯದು ಅಂತ ಹೇ ನಾವು ಅನ್ಕೋತೀವಿ ಹೊರತು ದೇವರಿಗೆ ಯಾವುದೇ ಕೆಟ್ಟ ವಸ್ತು ಒಳ್ಳೆಯ ವಸ್ತು ಅಂತ ಇಲ್ಲ. ಯಾಕಂದ್ರೆ ಎಲ್ಲನೂ ಸೃಷ್ಟಿಸಿದ್ದು ದೇವ್ರು ಮಾತ್ರ. ಅಂತ ದೇವಿಯ ಪೂಜೆನ ನಾವು ಹಿಂದೂ ಸಂಪ್ರದಾಯದಲ್ಲಿ ಎಷ್ಟು ಅದ್ಭುತವಾಗಿ ಮಾಡ್ತೀವಿ ಅಂತ ಹೇಳಿದ್ರೆ, ದೇವರಿಗೂ ಕೂಡ ಒಂದು ಅದ್ಭುತವಾದಂತಹ ನಮ್ಮ ಮಾನವರ ಥರನೇ ಕಾಣ್ತೀವಿ. ಆ ಹೇಗಂತ ಹೇಳಿದ್ರೆ, ಈ ಸತಿ ನಮ್ಮ ಗುರುಕುಲದಲ್ಲಿ ಹೊಸ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು, ಸರಸ್ವತಿ ಮೂರ್ತಿನ. ಹೇಗೆ ಮಾನವನಿಗೆ ಆ ಮನೆ ಬೇಕಾಗುತ್ತೆ, ಮನೇಲಿ ಯಾವುದೇ ಮಳೆ ಸೋರಬಾರ್ದು, ಆರಾಮಾಗಿ ಒಂದು ಆ ಮನೆನ ನಿರ್ಮಿಸ್ಕೊಂಡಿರ್ತಾರೆ. ಆದ್ರೆ ಆ ಥರನೇ ದೇವಿಗೂ ಕೂಡ ಒಂದು ಮಂಟಪನ ನಾವು ನಿರ್ಮಿಸಿದೀವಿ. ಹಾಗೆ ಪ್ರ ಎಲ್ಲರಿಗೂ ಕೂಡ ದೇವರಂತೆ ಕಾಣೋದು ಕೇವಲ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಹಿಂದುತ್ವಕ್ಕೆ ಎಲ್ಲೂ ಅಳಿವಿಲ್ಲ, ಎಲ್ಲೂ ಆರಂಭ ಕೂಡ ಇಲ್ಲ. ಯಾವುದೇ ಉಪನಿಷತ್ ನೋಡಿ, ಯಾವುದೇ ಬ ಧರ್ಮಗ್ರಂಥ ನೋಡಿ, ಎಲ್ಲೂ ಉಲ್ಲೇಖ ಮಾಡಿಲ್ಲ ಹಿಂದೂ ಧರ್ಮದ ಆರಂಭ ಎಲ್ಲಿಂದ ಆಯಿತು, ಹಿಂದೂ ಧರ್ಮದ ನಾಶ ಎಲ್ಲಾಗುತ್ತೆ ಅಂತ ಎಲ್ಲೂ ಹೇಳಿಲ್ಲ. ಅದು ಅನಾದಿ ಕಾಲದಿಂದ ಬಂದದ್ದು, ಅನಾದಿ ಕಾಲದವರೆಗೂ ಇರೋದು ಹಿಂದೂ ಧರ್ಮ ಮಾತ್ರ. ಹಾಗೆ ಹಿಂದೂ ಧರ್ಮದಲ್ಲಿ ಸ್ವಾಮಿ ವಿವೇಕಾನಂದರಿಗೆ ಒಬ್ರು ಪಾಶ್ಚಾತ್ಯರು ಪ್ರಶ್ನೆ ಕೇಳ್ತಾರೆ. ಸ್ವಾಮಿ ವಿವೇಕಾನಂದ್ರೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ನಾನು, ಏನಪ್ಪಾ ಅಂತ ಹೇಳಿದ್ರೆ, ನೋಡಿ ನಮ್ಗೆ ಯಾವತ್ತೂ ಯಾವ ದೇವರು ನಮ್ಮ ಇತಿಹಾಸದಲ್ಲಿ ಹುಟ್ಟು ಬಂದಿಲ್ಲ. ಆದ್ರೆ ನಿಮ್ಮ ಭಾರತದಲ್ಲಿ ಎಷ್ಟು ರಾಮ, ಕೃಷ್ಣ ಮತ್ತೆ ಬುದ್ಧ ಎಲ್ಲರೂ ನಿಮ್ದ್ರಲ್ಲೇ ಹುಟ್ಟು ಬಂದ್ರು. ಏನಕ್ಕೆ ನಿಮ್ಮ ಜನಗಳಿಗೆ ಅಷ್ಟು ಆ ಬುದ್ಧಿ ಇಲ್ವಾ, ಸಂಸ್ಕಾರವಂತರಾಗಿ ಹುಟ್ಟಬೇ ಜೀವನ ನಡೆಸ್ಬೇಕಂತ ಗೊತ್ತಿಲ್ವಾ, ಎಲ್ಲ ದೇವರೇ ಬಂದು ಸರಿ ಮಾಡ್ಬೇಕಂತ ಪ್ರಶ್ನೆ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಅದ್ಭುತವಾಗಿ ಉತ್ತರಿಸ್ತಾರೆ. ಏನಂತ ಹೇಳಿದ್ರೆ, ನಮ್ಮ ಭಾರತೀಯ ಸಂಸ್ಕೃತಿ ಅಂದ್ರೆ ಹಿಂದೂ ಸಂಸ್ಕೃತಿ ಅನ್ನೋದು ಯಾ ದೇವರನ್ನ ಅವತಾರ ಮಾಡಿ ಬಂದ್ರೆ ಆ ದೇವರಿಗೆ ಪೂಜೆ ಮಾಡಿ ಅವ್ರನ್ನ ಸತ್ಕಾರ ಮಾಡೋದ್ರಿಂದ ಭಾರತ ದೇಶದಲ್ಲಿ ಹುಟ್ಟಬೇಕು ಅಂತ ಮನಸ್ಸನ್ನ ಮಾಡ್ಕೊಂಡು ದೇವರು ಬರ್ತಾರೆ. ಹಾಗೆ ನಿಮ್ಮದ್ರಲ್ಲೂ ಹುಟ್ಟಿದ್ರು ಯೇಸು ಕ್ರಿಸ್ತ. ಆ ಯೇಸು ಕ್ರಿಸ್ತನ ನೀವು ಆ ಶಿಲುಬೆಗೆ ಏರಿಸಿದ್ದೀರಾ. ಆ ಥರ ಮಾಡಿದ್ರೆ ಯಾವ ದೇವ್ರು ತಾನೇ ಹುಟ್ಟುತ್ತಾನೆ? ನಮ್ಮ ಭಾರತದವರು ಎಂದೂ ಆ ಥರ ಮಾಡಿಲ್ಲ, ಅದಕ್ಕೆ ಹುಟ್ಟುತ್ತಾನೆ ಅಂತ ಹೇಳ್ತಾರೆ. ಹಾಗೆ ಇನ್ನೊಬ್ಬ ಮಂಗಲಸಿಂಹ ಅಂತ ಒಬ್ಬ ರಾಜ ಸ್ವಾಮಿ ವಿವೇಕಾನಂದರಿಗೆ ಕೇಳ್ತಾನೆ, ನಾನು ರಾಜ, ನನಗೆ ಮೂರ್ತಿ ಪೂಜೆಯಲ್ಲಿ ಅಂದ್ರೆ ಕಲ್ಲುಗಳಿಗೆ ಮರಗಳಿಗೆ ಪೂಜೆ ಮಾಡೋದ್ರಲ್ಲಿ ನನಗೆ ಆಸಕ್ತಿ ಇಲ್ಲ ಅಂತ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಅದ್ಭುತವಾಗಿ ಹೇಳ್ತಾರೆ, ನಿಮಗೆ ಹೇಗೆ ಆ ಒಂದು ಫೋ ಫೋ ಭಾವಚಿತ್ರನ ತೋರಿಸಿ, ಅದು ರಾಜಂದಾಗಿರುತ್ತೆ, ಆ ರಾಜದ ರಾಜ ರಾಜನ ಭಾವಚಿತ್ರಕ್ಕೆ ಉಗುಳು ಅಂತ ಹೇಳಿದಾಗ ಅಲ್ಲಿರೋ ಮಂತ್ರಿ ಯಾರು ಉಗುಳೋದಿಲ್ಲ. ಆ ಉದಾಹರಣೆನ ತಗೊಂಡು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಹೇಗೆ ಈ ಜೀವ ಇಲ್ಲದ ಭಾವಚಿತ್ರಕ್ಕೆ ನೀವು ಉಗುಳುತ್ತಿಲ್ಲೋ ಹಾಗೆ ನಾವು ಕಲ್ಲು ಕಲ್ಲು ಮುಳ್ಳು ಮರಗಳೆಲ್ಲದರಲ್ಲೂ ನಾವು ದೇವರನ್ನ ಕಾಣ್ತೀವಿ, ನಿಜ ಸ್ವರೂಪವಾದ ದೇವರನ್ನ ಕಾಣ್ತೀವಿ. ದೇವರು ಹೇಗಿದ್ದಾನೆ ಅಂತ ನಮಗೆ ಗೊತ್ತಿಲ್ಲ, ಆದ್ರೆ ದೇವಿಯ ಆಕಾರವನ್ನು ನಾವು ನಿರ್ಮಾಣ ಮಾಡಿಕೊಂಡು ಅದರಿಂದ ಭಕ್ತಿಯಿಂದ ಸಲ್ಲಿಸಿದ್ರೆ ಆ ಕಲ್ಲು ಕೂಡ ದೇವರಾಗೋ ಸಾಧ್ಯತೆ ಇದ್ದೇ ಇರುತ್ತೆ ಅಂತ ಉತ್ತರ ಕೊಡ್ತಾರೆ. ಹಾಗೆ ಅದ್ಭುತವಾದಂತಹ ಪರಿಕಲ್ಪನೆಯನ್ನ ನಮ್ಮ ಹಿಂದೂ ಧರ್ಮ ಹೊಂದಿದೆ. ಹಿಂದೂ ಸಂಸ್ಕೃತಿ ಎಷ್ಟು ಅದ್ಭುತವಾದ ಸಂಸ್ಕೃತಿ ಅಂತ ಹೇಳಿದ್ರೆ, ತಾಜ್ ಮಹಲ್ನೆಲ್ಲಾನು ಕೇಳಿದ್ದೀರ. ತಾಜ್ ಮಹಲ್ನ ನಿರ್ಮಾಣ ಮಾಡಿದ್ದು ಶಹಜಹಾನ್. ಆ ಆ ಶಹಜನ ಶಹಜಹಾನ್ ತನ್ನ ಹೆಂಡತಿಯ ಪ್ರೀತಿಗಾಗಿ ನಿರ್ಮಾಣ ಮಾಡಿಸ್ತಾನೆ. ಅಲ್ಲಿ ಎಷ್ಟೋ ಕೆಲಸಗಾರರು ಕೆಲಸ ಮಾಡಿರ್ತಾರೆ. ತಾಜ್ ಮಹಲ್ ಅದ್ಭುತವಾಗಿ ನಿರ್ಮಾಣ ಆಗುತ್ತೆ. ಇಡೀ ಭಾರತದಲ್ಲಿ ಅದ್ಭುತವಾದಂತಹ ಕಟ್ಟಡ ಅಂತಲೂ ಪ್ರಸಿದ್ಧಿ ಆಗುತ್ತೆ. ಆಗ ಶಹಜಹಾನ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಈ ರೀತಿಯಾದಂತಹ ಕಟ್ಟಡ ಇನ್ನೆಲ್ಲೂ ನಿರ್ಮಾಣ ಆಗ್ಬಾರ್ದು ಅಂತ ಹೇಳಿ ಕೆಲಸ ಮಾಡಿದವರ ಎಲ್ಲಾ ಕೈಗಳನ್ನ ಕತ್ತರಿಸಾಕ್ತಾನೆ. ಅದೇ ಹಿಂದೂ ಧರ್ಮದಲ್ಲಿ ಒಂದು ಕಟ್ಟಡನ ಅಂದ್ರೆ ಕಟ್ಟಡನ ಕಟ್ಸಿದ್ರೆ ಅವ್ರಿಗೆ ಪೂಜೆ ಮಾಡ್ತಾರೆ. ಈಗ ಗೃಹ ಪ್ರವೇಶದಲ್ಲೇ ನೋಡ್ಬೋದು, ಮನೆ ಕಟ್ಟಿಸಿದವರಿಗೆ ಆ ಪೂಜೆ ಮಾಡಿ ಸನ್ಮಾನ ಮಾಡಿ ಅವ್ರನ್ನ ಗೌರವಿಸ್ತಾರೆ. ಚಿಕ್ಕ ಚಿಕ್ಕದ್ರಲ್ಲೂ ಗೌರವ ಕೊಡೋದು ಹಿಂದೂ ಸಂಸ್ಕೃತಿ. ಆ ಹಿಂದೂ ಸಂಸ್ಕೃತಿಯಲ್ಲಿ ಹಲವು ಹಬ್ಬಗಳನ್ನ ಆಚರಿಸ್ತೀವಿ. ಸಂಕ್ರಾಂತಿ, ಯುಗಾದಿ, ನವರಾತ್ರಿ, ಶಿವರಾತ್ರಿ, ಈ ಎಲ್ಲ ಹಬ್ಬಗಳನ್ನ ಅದ್ಭುತವಾಗಿ ಭಕ್ತಿ ಶ್ರದ್ಧೆಯಿಂದ ನಾವು ಆಚರಿಸ್ತೀವಿ. ದೇವರು ದೇವರು ನಮಗೆ ಹೀಗಿದ್ದಾನೆ ಅಂತ ಗೊತ್ತಿಲ್ಲ, ಆದರೆ ನಮ್ಮ ಮನಸ್ಸಿಗೆ ತೋಚ ತೋಚದಂತೆ ನಾವು ದೇವಿಯ ವಿಗ್ರಹ ಅಥವಾ ದೇವರ ವಿಗ್ರಹನ ನಾವು ತಯಾರಿಸ್ಕೊಂಡು ನಮ್ಮಲ್ಲಿ ಸಾಧ್ಯವಾದಷ್ಟು ಭಕ್ತಿಯನ್ನ ತೋರಿಸ್ತಾ ಹೋದ್ರೆ ಯಾವ ದೇವಿ ಕೂಡ ಕೇಳೋದಿಲ್ಲ. ಏನಪ್ಪ ಅಂತ ಹೇಳಿದ್ರೆ, ನಿನ್ನ ಹತ್ರ ದುಡ್ಡಿಲ್ಲ, ನಿನ್ನ ಹತ್ರ ಅಂತಸ್ತಿಲ್ಲ, ನಾನು ಯಾಕೆ ಬಂದು ಉಳಿಬೇಕು ಅಂತ ಯಾವ ದೇವಿನೂ ಕೂಡ ಕೇಳೋದಿಲ್ಲ. ಇದಕ್ಕೆ ಒಂದು ಉದಾಹರಣೆ ಆಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಒಂದು ಒಂದು ಕುಟುಂಬ ಇರುತ್ತೆ. ಆ ಕುಟುಂಬದಲ್ಲಿ ಶ್ರೀಮಂತ ಅಣ್ಣ ಇರ್ತಾನೆ, ಬಡವ ತಮ್ಮ ಇರ್ತಾನೆ. ಆ ಅಣ್ಣ ತಮ್ಮಗೆ ಏನೂ ಸಹಾಯ ಮಾಡ್ತಿರೋದಿಲ್ಲ. ಅಣ್ಣ ತನಗೆ ಬಂದಂತಹ ಹಣ ಎಲ್ಲ ಕೂಡಿಟ್ಕೊಂಡು ಒಂದು ದೊಡ್ಡ ದೇವಾಲಯ ನಿರ್ಮಾಣ ಮಾಡ್ತಾನೆ. ಆ ದೊಡ್ಡ ದೇವಾಲಯದಲ್ಲಿ ಇನ್ನೇನು ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅನ್ಕೋತಾನೆ. ಆದರೆ ಇಲ್ಲಿ ಬಡವ ತಮ್ಮ ಇರ್ತಾನೆ, ಅವನಿಗೆ ಅಷ್ಟು ದುಡ್ಡಿರೋದಿಲ್ಲ. ಆದರೆ ಮನಸ್ಸಲ್ಲಿ ಪ್ರತಿದಿನ ದೇವರ ಅಥವಾ ದೇವಿಯ ಜಪನ ಮಾಡ್ತಿರ್ತಾನೆ ಭಕ್ತಿಯಿಂದ. ಅಣ್ಣ ಇನ್ನೇನು ಮೂರ್ತಿ ಸ್ಥಾಪನೆ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ಅದು ಆಗ್ತಾನೆ ಇರೋದಿಲ್ಲ, ಸಮಯ ಕೂಡೇ ಬರ್ತಿರೋದಿಲ್ಲ, ವರ್ಷಗಳು ಕಳೆಯುತ್ತೆ. ಅಣ್ಣಂಗೆ ಕೋಪ ಬಂದು ದೇವಿ ಹತ್ರ ಕೇಳ್ತಾನೆ, ಆ ಏನಕ್ಕೆ ನಾನು ಇಷ್ಟು ದೊಡ್ಡ ದೇವಾಲಯನ ಮಾಡಿದ್ದೀನಿ, ನೀನ್ ಏನಕ್ಕೆ ಬಂದು ಇಲ್ಲಿ ಕೂರ್ತಿಲ್ಲ ಅಂತ. ಆಗ ದೇವಿ ಅದ್ಭುತವಾಗಿ ಹೇಳ್ತಾಳೆ, ಏನಂತ ಹೇಳಿದ್ರೆ, ನೀನು ಇಷ್ಟು ದೊಡ್ಡ ಕಟ್ಟಡನ ಮಾಡಿರಬಹುದು, ಆದರೆ ನಿನ್ನಲ್ಲಿ ಅರಿಷಡ್ವರ್ಗಗಳಿದೆ, ನಿನ್ನಲ್ಲಿ ಅಹಂಕಾರ ಅನ್ನೋದು ತುಂಬಿದೆ. ಆದರೆ ನಿನ್ನ ತಮ್ಮನಾದಂತಹ ಬಡ ತಮ್ಮನಲ್ಲಿ ಯಾವುದೇ ಅಂತಸ್ತು ಆಸ್ತಿ ಇಲ್ಲದಿದ್ರೂ ಕೂಡ ಮನಸ್ಸಲ್ಲಿ ಭಕ್ತಿ ಎಂಬ ಚಿನ್ನಾಭರಣನ ಅವನು ಇಟ್ಕೊಂಡಿದ್ದಾನೆ. ಮನಸ್ಸನ್ನೇ ಅವನು ದೇವಾಲಯ ಥರ ಮಾಡಿದ್ದಾನೆ. ಅಲ್ಲೇ ಹೋಗಿ ನಾನು ನೆಲೆ ನಿಂತಿದ್ದೀನಿ ಅಂತ ದೇವಿ ಉತ್ತರ ಕೊಡ್ತಾರೆ. ಹಾಗೆ ರಾಮಕೃಷ್ಣ ಪರಮಹಂಸರೇನು ಶ್ರೀಮಂತ ಆಗಿ ಶ್ರೀಮಂತರಾಗಿರ್ಲಿಲ್ಲ, ಅವರೂ ಕೂಡ ಏನಾಗಿದ್ರು, ಬ ಸಾಮಾನ್ಯ ವ್ಯಕ್ತಿಯಂತೆ ಇದ್ದು ಕಾಳಿಕಾದೇವಿಗೆ ಪೂಜೆ ಮಾಡ್ತಾ ಇದ್ರು. ಏನಾಗತ್ತಂತ ಹೇಳಿದ್ರೆ, ಕ ರಾಮಕೃಷ್ಣ ಪರಮಹಂಸರನ್ನ ಎಷ್ಟೋ ಜನ ಹುಚ್ಚ ಅಂತ ಕರೀತಾರೆ, ಏನೇನೋ ಕರೀತಾರೆ, ಕೀಳಾಗಿ ಮಾತಾಡ್ತಾರೆ. ಅದನ್ನೆಲ್ಲ ಲೆಕ್ಕಿಸದೆ ದೇವಿನ ಆರಾಧನೆ ಮಾಡಿದ್ರು. ಹಾಗೆ ನಮ್ಮ ಜೀವನದಲ್ಲೂ ಕೆಲವೊಮ್ಮೆ ಆಗುತ್ತೆ, ನಾವು ದೇವರನ್ನ ಇಷ್ಟಪಡ್ತಿದ್ದೀವಿ, ದೇವ್ರ ಹತ್ರ ಹೆಚ್ಚು ಹೆಚ್ಚಿನ ಜ ಹೆಚ್ಚಿನ ಸಮಯನ ದೇವ್ರ ಹತ್ರ ಮೀಸಲಿಡ್ತಿದೀವಿ ಅಂತ ಹೇಳಿದ್ರೆ ಎಷ್ಟೋ ಜನ ಕರೆದು ನಮಗೆ ಹೇಳ್ತಾರೆ, ನೀನು ಇದು ಮಾಡ್ತಿರೋದು ತಪ್ಪು, ನೀನು ಎಲ್ ಇದರಿಂದ ದೇವರು ಒಲಿಯೋದಿಲ್ಲ, ನೀನು ಇದನ್ನೆಲ್ಲ ಬಿಟ್ಬಿಡು ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ಪುಷ್ಟಿ ಕೊಡೋರು ಸ್ವಲ್ಪ ಜನ ಇರ್ತಾರೆ. ನಮ್ಮ ಮನಸ್ಸಿಗೆ ಯಾವುದು ತೋಚುತ್ತೋ ಅದನ್ನು ಮಾಡಿ ನಾವು ದೇವ್ರ ಹತ್ರ ಆ ಹೆಚ್ಚಿಗೆ ನಮ್ಮ ಸಮಯವನ್ನು ಕಳೆದ್ರೆ ನಮಗೆ ಉಪಯೋಗ ಆಗುತ್ತೆ. ಹಾಗೆ ನಾನು ಕೇಳ್ಪಟ್ಟಂತೆ ಹಂಗೆ ಓದ್ಪಟ್ಟಂತೆ ಏನಾಗುತ್ತಂತ ಹೇಳಿದ್ರೆ, ದೇವ್ರ ಹತ್ರ ನಾವು ಹೆಚ್ಚಿಗೆ ಯಾವಾಗ ಹೋಗ್ತೀವೋ ಆಗ ನಮ್ಮ ಕರ್ಮಗಳು ಕಳೀತಾ ಬರುತ್ತೆ. ಆ ಕರ್ಮಗಳು ಹಿಂದಿನ ಜನ್ಮದಲ್ಲಿ ಕರ್ಮ ಎಷ್ಟೋ ಮಾಡಿರಬಹುದು, ಆ ಕರ್ಮಗಳು ಕಳಿಬೇಕು ಅಂತ ಹೇಳಿದ್ರೆ ನಮಗೆ ಏನಾಗತ್ತಂತ ಹೇಳಿದ್ರೆ ಸುಮ್ಮನೆ ಅಳು ಬರೋದಾಗಿರಲಿ, ಮತ್ತು ತುಂಬ ಕಷ್ಟಗಳನ್ನ ಎದುರಿಸೋ ಸಮಯ ಬರುತ್ತೆ. ಆ ಕಷ್ಟಗಳು ಎಲ್ಲ ಬಂದರೂ ಕೂಡ ನನ್ನ ಜೊತೆ ದೇವ್ರಿದ್ದಾಳೆ, ದೇವಿ ಇದ್ದಾಳೆ ಅಂತ ಯಾವಾಗ ಅಂದ್ಕೊಂಡು ಮುನ್ನಡಿತೀವೋ ಆಗ ಮಾತ್ರ ನಮ್ಮ ನಮ್ಮ ಜೀವನ ಯಶಸ್ವಿಯ ಕಡೆಗೆ ಹೋಗಬಹುದು. ಹಾಗೆ ನನಗೆ ನನಗೆ ಸ್ವಂತ ಅನುಭವ ಏನಾಗುತ್ತಂತ ಹೇಳಿದ್ರೆ, ನಾನು ಆರನೇ ಕ್ಲಾಸಲ್ಲಿದ್ದಾಗ ನನ್ನ ರೈಟಿಂಗ್ ಪ್ಯಾಡ್ ಮತ್ತು ಆ ಪ್ರಶ್ನೆ ಪತ್ರಿಕೆ ಎಲ್ಲ ಕಳೆದೋಗಿತ್ತು. ನಾನು ತುಂಬ ಸತಿ ದೇವ್ರನ್ನ ಹತ್ರ ಹೋಗಿ ಕೇಳಿಕೊಂಡೆ, ನನಗೆ ಸಿಗಲಿ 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 ಅಂತ. ಎಷ್ಟು ಹೊತ್ತಾದರೂ ಎಷ್ಟು ದಿನಗಳಾದರೂ ಸಿಗಲಿಲ್ಲ. ಇನ್ನೇನು ನಾಳೆ ಅಗ್ರ ಅಂದರೆ ಶಿಕ್ಷಕರು ಹೇಳಿದ್ರು ನಾಳೆ ಎಲ್ಲ ಪ್ರಶ್ನೆ ಪತ್ರಿಕೆನ ತಂದು ಒಪ್ಪಿಸ್ಬೇಕು ಅಂತ. ನನಗೆ ಭಯ, ಏನಪ್ಪ ಮಾಡೋದು, ನನ್ನ ಹತ್ರ ಯಾವ ಪ್ರಶ್ನೆ ಪತ್ರಿಕೆನೂ ಇಲ್ಲ ಅಂತ. ಆಗ ನನಗೆ ತಕ್ಷಣ ನೆನಪಾಯ್ತು, ಏನಂತ ಹೇಳಿದ್ರೆ ಇಲ್ಲಿಟ್ಟಿರಬಹುದಲ್ಲ ಅಂತ ನನಗೆ ಒಮ್ಮೆ ನೆನಪಾಗಿ ಅಲ್ಲಿ ಹೋಗಿ ಹುಡುಕ್ದಾಗ ಅಲ್ಲೇ ಇತ್ತು ನನ್ನ ರೈಟಿಂಗ್ ಪ್ಯಾಡ್ ಮತ್ತು ಪ್ರಶ್ನೆ ಪತ್ರಿಕೆ. ಇದನ್ನು ನಾನು ತಿಳಿದವ್ರ ಹತ್ರ ಒಬ್ರ ಹತ್ರ ಹೋಗಿ ಕೇಳಿದೆ, ಈ ಥರ ಆಯಿತು ಏನಂತ. ಆಗ ಹೇಳಿದ್ರು, ನೀನು ದೇವರನ್ನ ಜಪ ಮಾಡಿರ್ದ ಒಂದೊಂದು ಪುಣ್ಯ ಕೂಡ ನಿ ಈ ಕ್ಷಣದಲ್ಲಿ ನಿನಗೆ ಉಪಯೋಗ ಬರುತ್ತೆ, ಯಾವತ್ತೂ ದೇವರು ನಿನ್ನ ಕೈ ಬಿಡೋದಿಲ್ಲ ಅಂತ ಹೇಳಿದ್ರು. ಅಂದಿನ ದಿನದಿಂದ ನನಗೆ ದೇವಿ ಇದ್ದಾಳೆ, ನಿಜಾಗ್ಲೂ ಇದ್ದಾಳೆ ಅಂತ ಮನ್ಸಿಗೆ ಬಂತು. ಹಾಗೆ ನಾವು ಇವತ್ತು ನವರಾತ್ರಿನ ಆಚರಿಸ್ತಾ ಇದ್ದೀವಿ. ಎಣ್ ಒಂಬತ್ತು ದಿನಗಳು ನಾವು ಭಕ್ತಿ ಶ್ರದ್ಧೆಯಿಂದ ಆಚರಿಸಿದ್ರೆ ಹತ್ತನೇ ದಿನ ದೇವಿ ವರಪ್ರದಾನವನ್ನ ಮಾಡ್ತಾಳೆ. ನಾವು ಯಾವತ್ತೂ ಕೂಡ ದೇವಿಗೆ ಬೈಕೊಳ್ಳೋದು ಬೇಡ, ಮತ್ತೆ ಯಾವತ್ತೂ ಆಸ್ತಿ ಅಂತಸ್ತನ್ನ ಕೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದೆಲ್ಲ ಮಣ್ ಮರಳಿ ಮಣ್ಣಿಗೆ, ಅದೆಲ್ಲ ಮಣ್ಣಿಗೆ ಹೋಗುತ್ತೆ. ಮಣ್ಣಿಂದನೇ ಬಂದಿದ್ದು ಮಣ್ಣಿಗೆ ಹೋಗುತ್ತೆ. ನಾವು ಕೂಡ ಮರಳಿ ಮಣ್ಣಿಗೆ, ಎಷ್ಟೇ ದೊಡ್ಡೋರಾಗಿರ್ಲಿ, ಅದು ಕೊನೆಗೆ ಎಷ್ಟೇ ಇಂಜಿನಿಯರಿಂಗ್ ಮಾಡಿರ್ಲಿ, ಏನೇ ಕಲೀಲಿ, ಕೊನೆಗೆ ಆ ಮಣ್ಣಿಗೆ ಸೇರಬೇಕು. ಅಂಥದ್ರಲ್ಲಿ ನಾವು ಒಳ್ಳೆ ಕೆಲಸನ ಮಾಡಿ ಏನಾದರೂ ಒಂದು ಸಾಧನೆನ ಮಾಡಿ ಈ ಭೂಮಿಗೆ ಒಂದು ಗುರುತನ್ನ ಬಿಟ್ಟು ಹೋಗ್ಬೇಕು. ಸ್ವಾಮಿ ವಿವೇಕಾನಂದರು ಅದೇ ಹೇಳೋದು, ನೀವು ಹುಟ್ಟಿದ್ದೀರಾ, ಹುಟ್ಟಿ ಕಲ್ಲು ಮಣ್ಣು ಮಣ್ಣಂತೆ ಸಾಯಬೇಡಿ, ನಿಮ್ಮ ಗುರುತನ್ನು ಬಿಟ್ಟು ಹೋಗಿ ಅಂತ ಹೇಳ್ತಾರೆ. ಆ ಥರ ನಾವು ದೇವಿಯ ಆರಾಧನೆಯನ್ನ ಮಾಡ್ತಾ ಲೌಕಿಕ ಜೀವನದಲ್ಲಿ ಒಂದು ಸಾಧನೆಯ ಗುರಿಯನ್ನ ಇಟ್ಕೊಳ್ತಾ ಎಷ್ಟೇ ದೊಡ್ಡೋರಾದರೂ ಕೂಡ ಆ ದೇವಿನ ಮರಿದೇನೆ ದೇವ್ರಿಗೆ ಒಂದು ದಿನ ನಮಸ್ಕಾರನ ಮಾಡ್ತಾ, ಹೀಗೆ ಎಷ್ಟೋ ಜನ ಬೆಳಗ್ಗೆ ಐದುವರೆಗೆ ಏಳ್ತಾರೆ, ಐದುವರೆಗೆದ್ದು ಸ್ನಾನ ಮಾಡಿ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಅಂತೆ ಅಲ್ಲಿಗೆ ಇಲ್ಲಿಗೆ ಹೋಗ್ತಾರೆ. ಒಮ್ಮೆನೂ ದೇವರ ಸ್ಮರಣೆ ಮಾಡೋದಿಲ್ಲ, ದೇವ್ರಿದ್ದಾನೆ ಅಂತಾನೆ ಮರ್ತು ಬಿಡ್ತಾರೆ. ಹೋಗ್ತಾರೆ, ಕಂಪ್ಯೂಟರ್ ಮುಂದೆ ಕೂರ್ತಾರೆ, ಬರ್ತಾರೆ. ಆ ಮತ್ತೆ ಮಕ್ಕಳು ಕೂಡ ನೀಟ ಸ ಬೆಳೆಸೋಕೆ ಅವರ ಬೆಳೆಸೋಕೆ ಹಿಂಜರಿತಾರೆ. ಯಾಕಂದ್ರೆ ಅಷ್ಟು ಕೆಲಸ ಒತ್ತಡ. ಎಷ್ಟೇ ಕೆಲಸ ಒತ್ತಡ ಇರಲಿ, ಒಮ್ಮೆ ನಿಮ್ಮ ಇಷ್ಟ ದೇವ್ರನ್ನ ಸ ಜ ಸ್ಮರಣೆ ಮಾಡ್ಕೊಳ್ಳೋಕ್ಕೆ ಏನು ಹತ್ತು ಗಂಟೆನು ತಗೊಳ್ಳೋದಿಲ್ಲ, ಕೇವಲ ಒಂದು ಸೆಕೆಂಡಲ್ಲಿ ನಿಮ್ಮ ಇಷ್ಟ ದೇವತರ ಇಷ್ಟ ದೇವರು ರಾಮ ಆಗಿದ್ರೆ ರಾಮ ಅಂತ ಹೇಳಕ್ಕೆ ನಿಮಗೆ ಹತ್ತು ಗಂಟೆ ತಗೊಳ್ಳೋದಿಲ್ಲ, ಅಥವಾ ನಮಗೇನು ಹತ್ತು ಗಂಟೆ ತಗೊಳ್ಳೋದಿಲ್ಲ. ಕೇವಲ ಒಂದು ಸೆಕೆಂಡಲ್ಲಿ ನೆನೆಸಿದ್ರು ಸಾಕು. ರಾಮ ಅಂತ ಒಂದು ಪದ ರಾಮನ ಪಾದಕ್ಕೆ ಹೋಗಿ ಸೇರಿದಾಗ ನಮ್ಮ ಸ್ವಲ್ಪ ಅಳಿಲು ಅಳಿಲು ಸೇವೆ ಅಂದರೆ ಅಳಿಲು ನಾಮ ಜಪನಾರು ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ಅಳವಡಿಸ್ಕೋತೀನಿ, ನಾನು ಹೇ ಕೇವಲ ಹೇಳಿದ್ದಷ್ಟೇ ಅಲ್ಲ, ನಾನು ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ನೀವು ಅಳವಡಿಸ್ಕೊಂಡು ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯನ್ನು ಮಾಡ್ತಾ ನಮ್ಮ ಭಾರತವನ್ನು, ಹಿಂದೂ ಸಂಸ್ಕೃತಿಯನ್ನು ಎಲ್ಲವನ್ನೂ ಮೇಲಕ್ಕೆ ತಂದು ಜಗದ್ಗುರುವಿನ ಸ್ಥಾನವನ್ನು ನೀಡುತ್ತಾ ಎಲ್ಲ ಪಾಶ್ಚಾತ್ಯ ದೇಶಗಳು ನಮ್ಮ ಭಾರತ ದೇಶದ ಕಡೆ ಮುಖವನ್ನು ಮಾಡಿ ಈ ಇದ್ರೆ ಈ ದೇಶದ ಥರ ಇರಬೇಕು, ಇದ್ರೆ ಈ ಮನುಷ್ಯ ಥರ ಇರಬೇಕು ಅಂತ ಚಿಂತಿಸುವ ಚಿಂತಿಸುವಂತಹ ಮನುಷ್ಯರಾಗಿ ಬೆಳೆಯೋಣ. ಇದಕ್ಕೆ ಎಂದಿಗೂ ನನ್ನ ಇಷ್ಟ ದೇವತೆಯಾದಂತಹ ದುರ್ಗೆ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ನಾನು ಹೃತ್ ಮನದುಂಬವಾಗಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.